ಹಾಗೂ ಸಾರ್ವಜನಿಕರಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಕಡೆ ಒಂದು ಬಸ್ ದರ ಜಾಸ್ತಿ ಆದರೆ, ಮೊನ್ನೆ ಒಂದು 6 ರೂಪಾಯಿ ಬಡ ಒಬ್ಬ ಆಟೋ ಡ್ರೈವರ್ಗೆ ಇವತ್ತು ಏನು ನಿಗದಿ ಮಾಡಿದ್ರು 30 ರೂಪಾಯಿ, ಅದನ್ನ 36 ರೂಪಾಯಿ ಮಾಡಿದ ತಕ್ಷಣ ಓಹೋ ಅಂತೀರ. ಬರೀ 6 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ. ಒಂದು ಹೋಟ್ಲಲ್ಲಿ ಒಂದು ಕಾಫಿ ರೇಟು ಒಂದು 10 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದಕ್ಕೆ ಇದು ಮಾಡ್ತೀರ. ಬಸ್ ಟಿಕೆಟ್ ದರ ಒಂದು 5 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದಕ್ಕೆಲ್ಲ ನೀವು ಸ್ಪಂದಿಸ್ತೀರ. ಆದ್ರೆ ಇವತ್ತು ಇಂತಹ ಒಂದು ದೊಡ್ಡ ದರೋಡೆ ನಡೀತಾ ಇದೆ. ಇದು ಹಗಲು ದರೋಡೆ, ಅದಕ್ಕೆ ನೀವು ಸ್ಪಂದಿಸಬೇಕಾಗಿದೆ. ಸಾರ್ವಜನಿಕರಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ, ಈ ಸರ್ಕಾರಿ ಆದೇಶವನ್ನು ಪಾಲನೆ ಮಾಡೋದಕ್ಕೆ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ, ಬಹಳ ಮುಖ್ಯವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪ್ರೇಕ್ಷಕರ ಎದ್ದಿಂತ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ದಯಮಾಡಿ ಆ ಪ್ರೇಕ್ಷಕರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲಿ ದುಬಾರಿ ಇರುತ್ತೋ ಅದನ್ನು ನೀವೆಲ್ಲರೂ ಖಂಡಿಸ್ಬೇಕು. ಬೇರೆ ಬೇರೆ ರಾಜ್ಯದಲ್ಲಿ ನಾವೇನು ಬೇರೆ ಕೇಳ್ತಾ ಇಲ್ಲ, ನಾವು ಯಾವುದೇ ಚಿತ್ರನ ಬಿಡುಗಡೆ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಎಲ್ಲರೂ ಮಾಡಿ. ಆದ್ರೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಎಷ್ಟು ಮಲ್ಟಿಪ್ಲೆಕ್ಸ್ನಲ್ಲಿ ಇದೆಯೋ ಆ ರೇಟ್ ಆಫ್ ಅಡ್ಮಿಷನ್ ಇಲ್ಲಿಟ್ರೆ ನಿಮ್ಗೇನ್ ತೊಂದರೆ? ಅಲ್ಲಿ ಮಾತ್ರ ನೀವು ಪಾಲನೆ ಮಾಡ್ತೀರಾ, ಕರ್ನಾಟಕದಲ್ಲಿ ಯಾಕೆ ಪಾಲನೆ ಮಾಡಲ್ಲ? ಇವತ್ತು ನನ್ನ ಕನ್ನಡ ಚಿತ್ರ ತಮಿಳುನಾಡು, ಆಂಧ್ರ, ಕೇರಳದಲ್ಲಿ ಎಲ್ಲಾರು ಪ್ರದರ್ಶನ ಆಗುತ್ತಾ? ಯಾವುದೋ ಒಂದು ಪ್ಯಾನ್ ಇಂಡಿಯಾ ಅನ್ನೋ ಅನ್ಸ್ಕೊಳ್ಳೋ ಒಂದು ಪಿಕ್ಚರ್ ಆಗುತ್ತೆ. ಅದು ವರ್ಷದಲ್ಲಿ ಎರಡೋ ಒಂದೋ, ಅದಕ್ಕೆ ಮೀರಕ್ಕಾಗಲ್ಲ. ಇವತ್ತು ಎರಡೋ ಒಂದು ಪಿಕ್ಚರು ಪ್ಯಾನ್ ಇಂಡಿಯಾದಲ್ಲಿ ರಿಲೀಸ್ ಆಗುತ್ತೆ. ಇವತ್ತು ನೀವು ಬರೋ ಪಿಕ್ಚರ್ ಎಲ್ಲ ನಮ್ಮ ಮೇಲೆ ಈ ರೀತಿ ಹೊರೆ ಆದ್ರೆ ನಾವೇನ್ ಮಾಡಬೇಕು? ಇವತ್ತು ಯಾವ CCIಯು ಮಧ್ಯಪ್ರವೇಶ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೇಳ್ಬೋದು ಅವ್ರಿಗೆ, ನೋಡಿ ತಮಿಳುನಾಡಲ್ಲಿ ಇಷ್ಟಿದೆ, ಕರ್ನಾಟಕದಲ್ಲಿ ಇಷ್ಟು ಮಾಡಿ ಸರ್, ಅವರು ಒಪ್ಕೊಳ್ತಾರೆ. ಅದರಿಂದ ದಯಮಾಡಿ ನಾನು ಎಲ್ಲ ಚಿತ್ರಮಂದಿರದ ಮಾಲೀಕರನ್ನ ಮತ್ತೆ ಮಲ್ಟಿಪ್ಲೆಕ್ಸ್ ಮಾಲೀಕರನ್ನ ನಾನು ಕೇಳ್ಕೊಳ್ತೀನಿ, ದಯಮಾಡಿ ಈ ಒಂದು ಆದೇಶವನ್ನ ನೀವೆಲ್ಲ ಪರಿಪಾಲನೆ ಮಾಡಬೇಕು ಅಂತ ಹೇಳಿ ನಾನು ಅತ್ಯಂತ ಕಳಕಳಿಯಿಂದ ನಾನು ಮನವಿ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಯಾಕೆ ನಾವು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನನ್ನ ಚಿತ್ರ ಬೇರೆ ಎಲ್ಲೂ ಓಡಲ್ಲ, ಕರ್ನಾಟಕದಲ್ಲಿ ಮಾತ್ರ ನಮಗೆ ಅಂಗೈಯಾಗಲ ಕರ್ನಾಟಕದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇದನ್ನ ಬೇರೆಯವರೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಮ್ಮ ಹಂಚಿಕೆದಾರರಾಗಿರ್ಬೋದು, ಪ್ರದರ್ಶಕ ಆಗಿರ್ಬೋದು, ಎಲ್ಲರಲ್ಲೂ ನಾನು ಅತ್ಯಂತ ಕಳಕಳಿಯಿಂದ ಇವತ್ತು ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ, ಅದನ್ನು ಹೇಳಬೇಕಿಲ್ಲಿ. ಇವತ್ತು 9 ಕೋಟಿ ಕೊಟ್ಟು ರಜನಿಕಾಂತ್ ಚಿತ್ರ ತಂದಿದೆ, 22 ಕೋಟಿ.
ರಜನಿಕಾಂತ್ ಮುಂದೆ ಬರುವಂತ ಚಿತ್ರ ಕೂಲಿ. ಅದರಲ್ಲಿ ಎರಡು ಕಂಡೀಷನ್ ಇದೆ. ಏಕರೂಪ ದರ ಜಾರಿಗೆ ಬಂದ್ರೆ ಕರ್ನಾಟಕದಲ್ಲಿ ಈ ರೇಟ್, ಅದು ಬರ್ಲಿಲ್ವಾ ಈ ರೇಟು. ಅಂದ್ರೆ ಹೆಚ್ಚು ಕಮ್ಮಿ 50% ಜಾಸ್ತಿ ಕಮ್ಮಿ ಆಗುತ್ತೆ, ತರೋರು ಕಮ್ಮಿ ಆಗುತ್ತೆ. ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾವ್ಯಾರು ಇಲ್ಲಿ ಬೇರೆ ಭಾಷೆಯನ್ನ ನಾವು ಇಲ್ಲಿಂದ ಓಡಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ. ಅವ್ರ ಜೊತೆಗೆ ನಮ್ಮನ್ನು ಉಳಿಸಿ, ಕನ್ನಡ ಚಿತ್ರರಂಗವನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಹಾಗಾಗಿ ದಯಮಾಡಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ಸರ್ಕಾರದ ಪಾಲನೆಯನ್ನ ನೀವೆಲ್ಲರೂ ಪಾಲಿಸಿ. ಇವತ್ತೇನು ರಾಜ್ಯ ಸರ್ಕಾರ, ನಾನು ನಿಜವಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಗೃಹಮಂತ್ರಿ ಪರಮೇಶ್ವರ್ ಅವರು ಕೇಳಿದ ತಕ್ಷಣ ಒಂದು ವಾರದಲ್ಲಿ ಈ ಆದೇಶವನ್ನು ಹೊರಡಿಸುವಂತ ಕೆಲಸ ಮಾಡಿದ್ರು. ಮುಖ್ಯಮಂತ್ರಿಗಳ ಮೇಲೆ ನಾವು ಒತ್ತಡವನ್ನು ತಂದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪತ್ರದ ಮೇಲೆ ಬರೆದು ಕೂಡಲೇ ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನ ತಗೊಂಡು ನಮ್ಮ ಗೃಹ ಮಂತ್ರಿ ಹತ್ರ ಹೋಗಿ ಅವರು ಎಲ್ಲ ರೀತಿಯಲ್ಲೂ ಸ್ಪಂದಿಸಿದ್ರು. ನಿಜವಾಗಿ ಅವರಿಗೆ ವಿಶೇಷವಾಗಿ ಚಿತ್ರರಂಗದ ಬಗ್ಗೆ ಈ ಇಬ್ಬರು ಮಹನೀಯರಿಗೆ ನಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವು ಮಾಡೇ ಮಾಡ್ತೀವಿ. ದಯಮಾಡಿ ಇವತ್ತೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ಇವತ್ತು ಕನ್ನಡ ಚಿತ್ರರಂಗವನ್ನ ಉಳಿಸುವಂಥದ್ದು ಇವತ್ತು ಮಲ್ಟಿಪ್ಲೆಕ್ಸ್ನವರ ಕೈಯಲ್ಲಿದೆ. ನಾವು ಬಹಳ ನಿಮ್ಮನ್ನು ಅತ್ಯಂತ ಕಳಕಳಿಯಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ಮನವಿ ಸ್ಪಂದಿಸ್ಬೇಕು. ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಬೇರೆ ರೀತಿ ಏನೋ ಕಾರಣಗಳನ್ನು ಕೊಟ್ಟರೆ ಆ ಕಾರಣ ಕೇಳೋದಕ್ಕೆ ನಾವು ತಯಾರಿಲ್ಲ, ಸರ್ಕಾರವನ್ನು ತಯಾರಾಗಿಲ್ಲ. ಹಾಗಾಗಿ ನಾವು ನೀವು ಪ್ರೀತಿಯಿಂದ ವಿಶ್ವಾಸದಿಂದ ಹೋಗುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಅದನ್ನ ಮಾಡೋಣ ಅಂತಕ್ಕಂಥ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಂಡು ಇವತ್ತಿನ ಪತ್ರಿಕಾಗೋಷ್ಠಿ ಸುಮಾರು 2013ರಿಂದ ಇವತ್ತು 2025,
16ರಿಂದ.
15ರಿಂದ ಇವತ್ತು 10 ವರ್ಷ ಶ್ರಮ ಪಟ್ಟಿದ್ದೀವಿ. ಈ ಒಂದು ಆದೇಶವನ್ನು ಜಾರಿ ಮಾಡಿಸೋದಕ್ಕೆ 10 ವರ್ಷದಿಂದ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮಗೆ ಸರ್ಕಾರ ಒಳ್ಳೆಯ ಒಂದು ಆದೇಶವನ್ನು ಹೊರಡಿಸಿ ಕನ್ನಡ ಚಿತ್ರರಂಗ ಉಳಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಪೂರ್ಣ ತೆರಿಗೆಯನ್ನ ಮಾಡಿಕೊಟ್ಟಿದ್ದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಪೂರ್ಣ ತೆರಿಗೆ ಕನ್ನಡ ಚಿತ್ರಕ್ಕೆ ತೆರಿಗೆ ಮನ್ನಾ ಮಾಡಿದ್ದು ರಾಜ್ಯ ಸರ್ಕಾರ ಮುಖ್ಯ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯನವರು. ನಾವು ಎಲ್ಲ ರೀತಿಯಲ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಆಸರೆಯಾಗಿ ನಿಂತಿರೋದು ಮಾನ್ಯ ಮುಖ್ಯಮಂತ್ರಿಗಳು. ಹಾಗಾಗಿ ಅವರು ಎಲ್ಲ ರೀತಿಯ ಒಂದು ಕೊಡುಗೆಯನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅದಕ್ಕೆ ತಲೆಬಾಗಿ ನಿಮಗೆ ನಾವು ವಂದಿಸ್ತೀವಿ. ಮತ್ತೆ ನೀವು ಇರೋವರೆಗೂ ಕೂಡ ಕನ್ನಡ ಚಿತ್ರರಂಗವನ್ನ ಕೈ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡಿಕೊಂಡು, ಬೇರೆ ಏನಾದರೂ ನೀವೇನಾದರೂ ಅದಕ್ಕೆ ಇದಕ್ಕೆ ಅಲ್ಲಲ್ಲ, ನಾನು ಆಗ್ಲೇ ಹೇಳಿದೆ, ಇದಕ್ಕೆ ಸಂಬಂಧಪಟ್ಟಂತ ಎಲ್ರಿಗೂ, ನಾನು ಅವ್ರ ಹೆಸರು ಇವ್ರ ಹೆಸರು ಯಾರು ಹೇಳಲ್ಲ, ಇಡೀ ಚಿತ್ರರಂಗದ ಸಮಸ್ತ ಚಿತ್ರರಂಗಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಮ್ಮ ಜೊತೆ ಇದ್ದಿದ್ದಕ್ಕೆ.
ಹೇಳಿದ್ರಲ್ಲ, ಹೇಳಿದ್ರಲ್ಲ ಈಗ
ಹಾಗಾಗಿ ಇವಾಗ ವಾಣಿಜ್ಯ ಮಂಡಳಿ ಇವತ್ತು ಒಂದು ಒಳ್ಳೆ ಕೆಲಸವನ್ನ ಮಾಡಿದೆ. ನಮ್ಮ ನರಸಿಂಹರು ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಏಕರೂಪ ಇದು ಟಿಕೆಟ್ ದರ ಜಾರಿಯಾಗಿದೆ.
ನಮ್ಮ
ಆ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಚಿತ್ರರಂಗದ ಎಲ್ಲ ಗಣ್ಯರಿಗೆ ಇವತ್ತು ವಿಶೇಷವಾಗಿ ಮಾಜಿ ಅಧ್ಯಕ್ಷರುಗಳು ಆಗಾಗ ಬಂದು ಸಲಹೆಯನ್ನು ಕೊಟ್ಟು ನಮ್ಮ ಜೊತೆ ಇದ್ದಾರೆ. ಮತ್ತೆ ನಾನು ಆಗಲೇ ಹೇಳಿದೆ, ರಾಜೇಂದ್ರ ಸಿಂಗ್ ಬಾಬು, ಜೈಮಾಲ್ ಅವರು ಇದಕ್ಕೆ ಸತತವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಅದರ ಜೊತೆಗೆ ನಾನು ಇರ್ಬೋದು, ಅದು ಬೇರೆ ವಿಷಯ. ಆದರೆ ಅವರೆಲ್ಲರ ಪ್ರಯತ್ನದಿಂದ ಇವತ್ತು ಈ ಒಂದು ನಮಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಬೇರೆ ಏನಾದರೂ ಇದ್ರೆ ತಾವು ಕೇಳ್ಬೋದು.
ಸರ್, ಈಗ ಎಲ್ಲರೂ ಆಕ್ಷೇಪ ವ್ಯಕ್ತಪಡಿಸೋದಿದ್ರೆ ವ್ಯಕ್ತಪಡಿಸ್ಬೋದು ಇನ್ನು 15 ದಿನಗಳೊಳಗೆ. ನಿಮ್ಗೆ ಮಲ್ಟಿಪ್ಲೆಕ್ಸ್ಗಳು ಏನಾದ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಂಪರ್ಕ ಮಾಡಿದಾರ? ಅದರ್ವೈಸ್ ಅವ್ರ ಅನಿಸಿಕೆ ಏನಿದೆ ಸದ್ಯಕ್ಕೆ? ಅವರು ಎಲ್ಲ ಒಪ್ಕೊಂಡಿದಾರ ಇದಕ್ಕೆ ಹೇಗೆ ಅಂತ?
ಇಲ್ಲ, ಇದುವರೆಗೂ ಅವ್ರು ಯಾರೂ ನಮಗೆ ಸಂಪರ್ಕ ಮಾಡಿಲ್ಲ, ಯಾರೂ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ನಮ್ಗೆ ಈಗಾಗಲೇ ಹೇಳಿದ್ವಿ, ತಮಿಳ್ನಾಡಲ್ಲಿ ಇಷ್ಟಿದೆ, ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅವ್ರಿಗೂ ಅರ್ಥ ಆಗಿದೆ. ಅವರು ಕೂಡ ಇವಾಗ ನನ್ನ ಜೊತೆ ಇದ್ದಾರೆ, ನಮ್ಗೆ ಯಾವುದೇ ಪತ್ರ ಬರೆದಿಲ್ಲ ಇಲ್ಲಿವರೆಗೂ.
ಸರ್, ಈಗ ಸರ್
ಹೇಳಿ ಹೇಳಿ.
ಸರ್, ಈಗ ನೀವು ಹೇಳ್ತಿರೋದು ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಆಲ್ರೆಡಿ, ಇನ್ನೂ ಒಂದು ನಿಮಿಷ ಟೈಮ್ ಇದೆ ನಿಮ್ಗೆ. ಅದನ್ನ ಅಷ್ಟು ಕಾನ್ಫಿಡೆಂಟ್ ಹೆಂಗ್ ಹೇಳ್ತೀರಾ ಸರ್?
ಇಲ್ಲಪ್ಪ
ಸೆಲೆಬ್ರೇಟ್ ಮಾಡ್ತಾ ಇಲ್ಲ ನೋಡಿ, ಸೆಲೆಬ್ರೇಟ್
ಕ್ಯಾನ್ಸಲ್ ಮಾಡ್ಬೋದು, ಯಾರೋ ಒಬ್ರು ಹಾಕ್ತಾರೆ ಪರ್ಟಿಕ್ಯುಲರ್
ಕೃತಜ್ಞತೆ
ಈಗ ಈಗ
ಮಾಡ್ಕೊಂಡು
ಸರ್, ಇದು ಸೆಲೆಬ್ರೇಷನ್ ಅಲ್ಲ.
ಕೇಳಿ, ಅದಕ್ಕೆ ಸರ್
ಅಂದ್ರೆ ಆಗೋಗಿದೆ
ಜವಾಬ್ದಾರಿ ಕೇಳಿಸ್ಕೊಳ್ಳಿ ಸರ್, ನಮ್ಮ ಪತ್ರಿಕಾ ಮಿತ್ರರ ಮೇಲೆ ಜವಾಬ್ದಾರಿ ಇದೆ ಅಂತ.
ಸರ್
ಒಂದು ಸಿನಿಮಾನ, ತಮಿಳು ತೆಲುಗು ಸಿನಿಮಾನ ನೀವು 25 ಕೋಟಿ 30 ಕೋಟಿ ತಂದ ಮೇಲೆ ಇಲ್ಲಿ ಕನ್ನಡದ ಸಣ್ಣ ಪುಟ್ಟ ನಿರ್ಮಾಪಕರು ಸಿನಿಮಾಗಳಿರ್ತವೆ, ಅವ್ರು ಅಷ್ಟು ಕಲೆಕ್ಷನ್ ಮಾಡ್ಲೇಬೇಕು.
ಸರ್. ಪಾಯಿಂಟ್ ಅದಲ್ಲ ಸರ್, ಅರ್ಥ ಇಲ್ಲ ಅಂದ್ರೆ ಅರ್ಥ ಇಲ್ಲ.
ಅಲ್ಲ ಅಲ್ಲ, ಒಂದ್ ನಿಮಿಷ ಅಲ್ಲ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆ 30 ಕೋಟಿ ಕಲೆಕ್ಷನ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು 5 ಕೋಟಿ ಲಾಭ ಬರ್ಬೇಕಾಗುತ್ತೆ. ಅಲ್ಲೇನ್ ಮಾಡ್ತಾರೆ, ಇಲ್ಲಿ ನಮ್ಮ ತಿಂಗಳಾನ್ಗಟ್ಟಲೆ ತಮಿಳು ತೆಲುಗು ಸಿನಿಮಾಗಳು 400ರಿಂದ 500 ಸ್ಕ್ರೀನ್ಗಳು ಹೋಗ್ತವೆ. ನಾವು ಕನ್ನಡಿಗರು ಏನ್ ಮಾಡ್ಬೇಕು? ಇದು ನಮ್ ಜವಾಬ್ದಾರಿ, ನಮ್ಮ ಅಸ್ಮಿತೆ ಅಲ್ವಾ ಇದು? ನಾವ್ ಹೆಂಗ್ ಹೋರಾಟ ಮಾಡಕ್ಕಾಗುತ್ತೆ ಈಗ ನಾವು ಸಣ್ಣ ಪುಟ್ಟ ನಿರ್ಮಾಪಕರುಗಳು?
ಸರ್, ಅಲ್ಲ, ನೀವು ಕೇಳ್ತಾ ಕರೆಕ್ಟ್.
ಸರ್, ರಮೇಶ್ ಅವರೇ, ಒಂದೇ ಅಲ್ಲ
ಇಲ್ಲ,
ನಿಮ್ಮ ಮೇಲೂ ಜವಾಬ್ದಾರಿಗಳಿದೆ.
ತಮ್ಗೆ ಇರಿ ಅಣ್ಣ, ಒಂದ್ ನಿಮಿಷ ಅಣ್ಣ.
ಸರ್ ಈಗ
ಈಗ ಸರ್, ನಾವ್ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
ಒಂದ್ ನಿಮಿಷ,
ಅಲ್ಲ, ನಾನು ಹೇಳ್ತಾ ಇರೋದು
ಒಂದು ನಿಮಿಷ
ಗೋವಿಂದ್
ಈಗ, ನೀವು ಎಲ್ಲ 15 ಹೋರಾಟ ಮಾಡ್ಕೊಂಡು ಬಂದ್ರಿ, ಅದ್ ಪ್ರತಿಫಲ ಇವತ್ತು ಸಿಕ್ಕಿದೆ ಅಂತ ಹೇಳಿ ಹೇಳ್ತಾರಲ್ವ, ನೀವು
ಹೇಳಿ.
ಹೌದು.
ಖುಷಿ ಪಡ್ತಿದ್ದೀರಾ, ಆಗಿದೆ. ಈಗ ಹೋಗಿ ಮಲ್ಟಿಪ್ಲೆಕ್ಸ್ ಹತ್ರ ಎಲ್ಲ ನೀವು ಹೋಗಿ ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ ಮಲ್ಟಿಪ್ಲೆಕ್ಸ್ ಮೀಟ್ ಮಾಡಿ ಈ ತರ ಆಗಿದೆ, ಫೈನಲ್ ಮಾಡಿದೆ, ನೀವು ಯಾರು ಅದಕ್ಕೆ ಅಬ್ಜೆಕ್ಷನ್ ಮಾಡಬಾರ್ದು ಅಂತ ಏನೋ ಮಾತಾಡಿದ್ರ.
ಆಗಬಹುದು.
ಅದಾದ್ಮೇಲೆ ತಾನೇ ಇದು ಇದು ಮಾಡೋದಕ್ಕೆ ನೀವೇನು ಡೈರೆಕ್ಟ್ ಆಗಿ ಮಾಡಿದ್ರಾ, ಯಾರು
ಇರಿ, ನಾನು ಹೇಳ್ತೀನಿ. ಅಲ್ಲಲ್ಲ, ಈಗ
ಮಾಡಿರೋದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ
ಮೀಟ್ ಮಾಡಿದ್ರ?
ನಾನು ಈಗ ಒಂದು ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಅಷ್ಟೇ, ಮಾಡಿರೋದಕ್ಕೆ.
ಜೊತೆಗೆ ನಾನು ಕೇಳ್ಕೊಂಡೆ ಮಲ್ಟಿಪ್ಲೆಕ್ಸ್ನವ್ರನ್ನ, ನಮ್ಮ ಜೊತೆ ಸಹಕಾರ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿ ಅವ್ರಿಗೆ ಹೇಳೋದಕ್ಕೆ ಕರೆದಿರೋದು ಈ ಪತ್ರಿಕಾಗೋಷ್ಠಿ. ನೀವು ಬೇರೆ ಬೇರೆ ಯಾವುದೇ ಕಾರಣಗಳನ್ನು ಕೊಡಬೇಡಿ, ನೀವು ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅದನ್ನು ನೋಡ್ಕೊಳ್ಳಿ, ದಯಮಾಡಿ ಕನ್ನಡ ಚಿತ್ರರಂಗಕ್ಕೆ ನೀವು ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ನಾನು ಪತ್ರಿಕಾಗೋಷ್ಠಿ ಹೇಳಿದ್ದು. ಇದೇ ಅವ್ರನ್ನ ಕೇಳ್ಕೊಳ್ಳೋದೇ ಈ ಪತ್ರಿಕಾಗೋಷ್ಠಿ.